ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದು ಶನಿವಾರ ಭಾನುವಾರದ ಲಾಗು ಸ್ನೇಹಿತರೆ. ಶನಿವಾರ ಇಡ್ಲಿ ಮಾಡಿದ್ದೆ. ನನ್ನ ಮಗ ಕಾಲೇಜಿಗೆ ರೆಡಿಯಾಗಿದ್ದರು, ತಿಂಡಿ ತಿಂತಾ ಇದ್ದಾರೆ. ನೋಡಿ, ನನ್ನ ಮಗ ತಿಂಡಿ ತಿಂತಿದ್ದಾರೆ. ನಮ್ಮ ಹಸ್ಬೆಂಡು ತಿಂಡಿ ತಿಂತಾಯಿದ್ರು. ನಾನು ಇಡ್ಲಿ, ಸಾಂಬಾರು, ಚಟ್ನಿ ಮಾಡಿದ್ದೆ ಅವತ್ತು. ಆಮೇಲೆ ಸೊಸೈಟಿಗೆ ಬೇರೆ ಹೋಗಬೇಕಿತ್ತು ಸ್ನೇಹಿತರೆ. ಸೊಸೈಟಿಗೆ ಹೋಗಿ ರೇಷನ್ ತರೋದೊಂದು ಚಿಂತೆ ಆಗ್ಬಿಟ್ಟಿರುತ್ತೆ. ನೋಡಿ, ಚಟ್ನಿ ಮಾಡಿದ್ದೆ, ಚಟ್ನಿ, ಸಾಂಬಾರು, ಇಡ್ಲಿ, ಆಮೇಲೆ ಬಿಸಿ ಸಾಂಬಾರು. ನನ್ನ ಮಗನಿಗೆ ಸಾಂಬಾರು ಇಲ್ದಲೇ ಇಡ್ಲಿ ತಿನ್ನೋದೇ ಇಲ್ಲ, ಸಾಂಬಾರು ಇರಲೇಬೇಕು ಇಡ್ಲಿಗೆ. ಹಾಗಾಗಿ ಬಿಸಿ ಬಿಸಿದು ಸಾಂಬಾರು ಮಾಡಿದ್ದೆ. ನಮಗೆ ಸಾಂಬಾರು ಇಲ್ಲದಿದ್ರೂ ನಡೆಯುತ್ತೆ, ಚಟ್ನಿ ಇಡ್ಲಿ ತಿಂತೀವಿ. ಬಟ್ ನನ್ನ ಮಗನಿಗೆ ಸಾಂಬಾರು ಇಲ್ಲದ್ರೆ ಚ ಇಡ್ಲಿನೇ ತಿನ್ನಲ್ಲ. ಹಾಗಾಗಿ ಅವನಿಗೋಸ್ಕರ ಸಾಂಬಾರು ಮಾಡಲೇಬೇಕು. ನೋಡಿ, ಇಬ್ಬರು ತಿಂಡಿ ತಿಂತಿದ್ದಾರೆ. ಅವನ್ನ ಕಾಲೇಜಿಗೆ ಕಳಿಸ್ಬಿಟ್ಟು ರೇಷನ್ ತೊಗೊಳೋಣ ಅಂತ ಬಂದೆ. ಅಂದರೆ ನಮ್ಮ ಮನೆಯವ್ರು ಬಂದು ಬಿಟ್ಟೋಗಿರ್ತಾರೆ. ಆಮೇಲೆ ರೇಷನ್ ತುಂಬಿಸ್ಕೊಂಡು ನಾನು ಮತ್ತೆ ಫೋನ್ ಮಾಡಿದರೆ ಬರ್ತಾರೆ ಕರ್ಕೊಂಡು ಹೋಗೋಕ್ಕೆ. ಯಾಕಂದರೆ ಕ್ಯೂ ಭಾಳ ಇರುತ್ತೆ ಸ್ನೇಹಿತರೆ, ಕಾದು ಕಾದು ಸಾಕಾಗೋಗ್ಬಿಡುತ್ತೆ. ನಾನು ಆಲ್ರೆಡಿ ಒಂಬತ್ತು ಗಂಟೆಗೆ ಬಂದು ಕೂತಿದ್ದೆ. ಆಲ್ರೆಡಿ ಅಲ್ಲಿ ಎಷ್ಟೊಂದು ಜನ ಬಂದುಬಿಟ್ಟಿದ್ರು. ಅಂದರೆ ಬೆಳಿಗ್ಗೆನೇ ಬಂದುಬಿಡ್ತಾರೆ. ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ ತೊಗೊತಿದ್ದಾರೆ. ನಾನು ಸುಮ್ಮ ಕೂತ್ಕೊಂಡಿದ್ದೆ, ನಮ್ಮ ಜೊತೆಗೆಲ್ಲ ಕೂತ್ಕೊಂಡಿದ್ರು ರೇಷನ್ ತೊಗೊಳೋರು. ಇವರೆಲ್ಲ ಕ್ಯೂವಿಗೆ ಚೀಲಗಳು ಇರು ಇಡಬೇಕು ಕ್ಯೂಗೆ. ಚೀಲಗಳಿಟ್ಟು ನಾನು ಕೂತ್ಕೊಂಡಿದ್ದೆ. ಆಮೇಲೆ ಬೆಳಗ್ಗೆನೇ ಬಂದು ನಿಂತು ಬಿಡ್ತಾರೆ ಸೊಸೈಟಿಗೆ. ನಾಲ್ಕು ದಿನ ಕೊಡ್ತಾರೆ. ಈ ಸೊಸೈಟಿಗೆ ತಿಂಗಳ ತಿಂಗಳ ಬಂದು ರೇಷನ್ ತರೋದೊಂದು ಚಿಂತೆ ಆಗಿಬಿಟ್ಟದೆ, ಅದೇ ಒಂದು ಕೆಲಸ ಆಗ್ಬಿಟ್ಟಿರುತ್ತೆ.
ನಮ್ಮ ಸೊಸೈಟಿಗೆ ಈ ಸಲ ಎಂಟು ಕೆ ಜಿ ಅಕ್ಕಿ ಒಬ್ರೊಬ್ಬರಿಗೆ, ಎರಡು ಕೆ ಜಿ ರಾಗಿ ಕೊಟ್ಟಿದ್ದಾರೆ. ನಮ್ಮ ಮನೇಲಿ ಮೂರು ಜನ ಅಲ್ವಾ, ಎಂಟು ಕೆ ಜಿ ಅಕ್ಕಿ ಎರಡು ಕೆ ಜಿ ರಾಗಿ ಅಂದರು ಇಪ್ಪತ್ತ್ನಾಲ್ಕು ಕೆ ಜಿ ಅಕ್ಕಿ ಆರು ಕೆ ಜಿ ರಾಗಿ ಕೊಟ್ಟಿದ್ದರು. ರಾಗಿ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಬಟ್ ರಾಗಿ ನಾವೇನು ಊಟ ಮಾಡೋದಿಲ್ಲ, ಹಾಗಾಗಿ ರಾಗಿನ ಮಾರ್ಕೊಂಬಿಡ್ತೀನಿ, ಇಟ್ಕೊಳಲ್ಲ. ಇಲ್ಲಾಂದರೆ ನಮ್ಮಮ್ಮ ಕೊಟ್ಬಿಡ್ತೀನಿ, ನಮ್ಮಮ್ಮರಿಗೆ. ಅವರು ರಾಗಿ ಊಟ ಮಾಡ್ತಾರೆ. ಹಾಗಾಗಿ ನಾವು ಬರೀ ಜೋಳದ್ದಷ್ಟೇ ಊಟ ಮಾಡೋದು, ಜೋಳದ ಮುದ್ದೆ, ಜೋಳದ ರೊಟ್ಟಿ. ನೋಡಿ ಕ್ಯೂವಲ್ಲಿ ನಿಂತಿದ್ದಾರೆ. ಆಮೇಲೆ ಬೇಗ ಬೇಗ ರೇಷನ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ ಸ್ನೇಹಿತರೆ. ಇದು ಭಾನುವಾರದ ಲಾಗು. ಭಾನುವಾರ ಮೀಶೋದಲ್ಲಿ ಒಂದು ಪ್ರಾಡಕ್ಟು ಬುಕ್ ಮಾಡಿದ್ದೆ. ಇದೇನು ಪೇಯ್ಡ್ ಪ್ರಮೋಷನ್ ಇದಲ್ಲ, ನಾನು ತೊಗೊಂಡಿರೋದು ತೋರಿಸ್ತಿದ್ದೀನಿ ಅಷ್ಟೇ. ನಾನು ರಿಂಗ್ ಲೈಟು ತರಿಸಿದ್ದೆ. ರಿಂಗ್ ಲೈಟ್ ಏನಕ್ಕೆ ತರಿಸಿದ್ನಪ್ಪ ಅಂದರೆ ನಮ್ಮ ಮನೇಲಿ ಬೆಳಕಿಗೆ ಸ್ವಲ್ಪ ಕಮ್ಮಿ, ಹಾಗಾಗಿ ಬಲ್ಪು ನಮ್ಮ ಮನೇಲಿ ಕಿಚನ್ನಲ್ಲಿ ಈ ಕಡೆ ಸೈಡ್ ಬಂದಿದೆ. ಹಾಗಾಗಿ ಇದನ್ನು ತರಿಸ್ಕೊಂಡೆ, ತುಂಬ ಹೆಲ್ಪ್ ಆಗುತ್ತೆ ಅಂತ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ನನ್ನ ಮಗ ಓಪನ್ ಮಾಡ್ತಾ ಇದ್ದಾರೆ. ಆಮೇಲೆ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಇದು ಮೊಬೈಲ್ ಕೈಯಲ್ಲೇ ಹಿಡ್ಕೊಂಡು ಮಾಡ್ತಿದ್ದೆ. ಸಣ್ಣದೊಂದು ಇದನ್ನು ತರಿಸಿದ್ದೆ ನಾನು ಟ್ರೈಪೋಡು, ಬಟ್ ಅದು ಸಣ್ಣದಾಗ್ಬಿಟ್ಟಿತ್ತು. ಹಾಗಾಗಿ ಇದ್ರ ಜೊತೆ ಟ್ರೈಪೋಡು ಬರುತ್ತಲ್ಲ ಅಂತ ಬುಕ್ ಮಾಡ್ಕೊಂಡು ತರಿಸ್ಕೊಂಡೆ. ಬೆಳಕಿಲ್ಲ ಅನ್ನೋದಕ್ಕೆ ವೀಡಿಯೋ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಬೆಳಕಿರಲಿದ್ದ ಕಾರಣ ವೀಡಿಯೋಗಳು ಅಷ್ಟು ಬೆಳಕಿರ್ತಿದ್ದಿಲ್ಲ. ಹಾಗಾಗಿ ಇದನ್ನ ತರಿಸ್ಕೊಂಡೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ರಿಂಗ್ ಲೈಟ್ ಮಾತ್ರ ಸ್ವಲ್ಪ ಸಣ್ಣದಿದೆ, ಪರವಾಗಿಲ್ಲ, ಬೆಳಕು ಮಾತ್ರ ಭಾಳ ಚೆನ್ನಾಗಿ ಬರುತ್ತೆ. ಈಗ ಎರಡು ವೀಡಿಯೋ ಮಾಡಿದ್ದೀನಿ, ಸೂಪರಾಗಿ ಬಂದಿದೆ. ಇಷ್ಟ ಆಯಿತು ನನಗೇನೋ ಪ್ರಾಡಕ್ಟು. ಇದಕ್ಕೆ ಕೊಟ್ಟಿರೋದು ನಾನು ಆರುನೂರು ರೂಪಾಯಿ ಕೊಟ್ಟಿದ್ದೀನಿ ಸ್ನೇಹಿತರೆ, ಕೊಡ್ಬೋದು ಅನ್ನಿಸ್ತು. ಅಂದರೆ ಪ್ಯಾಕಿಂಗ್ ಮಾತ್ರ ಬಿ ಭಾಳ ಚೆನ್ನಾಗಿ ಮಾಡಿ ಕಳಿಸ್ತಾರೆ ಮೀಶೋದವರು. ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. ಅದು ತೆಗಿಯೋಕ್ಕೆ ಬರಲಿಲ್ಲ ಸ್ವಲ್ಪ ಹೊತ್ತು. ನೋಡಿ ಇದೆ full light, ring light, full light and beauty face, make face and eye in beauty. ಚೆನ್ನಾಗಿದೆ, ರಿಂಗ್ ಫಿಲ್ ಲೈಟ್ ಅಂತ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಬೆಳಕು ಭಾಳ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಇದರಲ್ಲಿ. ಆಮೇಲೆ ಇದು ಟ್ರೈಪೋಡು ತ ತುಂಬ ಚೆನ್ನಾಗಿತ್ತು. ಟ್ರೈಪೋಡ್ ಜೊತೆಗೆ ಮೊಬೈಲ್ ಇಟ್ಕೊಳ್ಳೋದೊಂದು ಇದನ್ನು ಕೊಟ್ಟಿದ್ದಾರೆ. ಆಮೇಲೆ ಒಂದು ಮೈಕ್ ಕೊಟ್ಟಿದ್ದಾರೆ.
ನೋಡಿ, ಲೈಟು, ರಿಂಗ್ ಲೈಟು, ಆಮೇಲೆ ಮೊಬೈಲ್ ಇಡೋದೊಂದು, ಆಮೇಲೆ ಅದು ರಿಂಗ್ ಲೈಟಿಗೆ ಒಂದು ಕನೆಕ್ಷನ್ ವೈರ್ ಬಂದಿದೆ, ಆನ್ ಆ್ಯಂಡ್ ಆಫ್ ಮಾಡೋದು. ಆಮೇಲೆ ಲೈಟಿಂಗ್ಸು, ಇದರಲ್ಲಿ ಮೂರು ಥರ ಲೈಟಿಂಗ್ಸ್ ಬರುತ್ತೆ, ರೆಡ್ಡು, ವೈಟು, ಆಮೇಲೆ ಯೆಲ್ಲೋ ಕಲರ್ದೊಂದು ಬರುತ್ತೆ, ಕಲ್ ಕಲರು. ಚೆನ್ನಾಗಿದೆ, ಈಗ ಹಾಕಿ ತೋರಿಸ್ತೀವಿ. ಇದು ನೋಡಿ, ಚುಚ್ಚು ಚಾರ್ಜರ್ ಮಾಡ್ತೀವಲ್ಲ, ಆ ಚುಚ್ಚಿಗೆ ಹಾಕಿ ಆನಲ್ಲೇ ಇಟ್ಕೊಂಡು ವೀಡಿಯೋ ಮಾಡಬೇಕು. ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಇದೆ ಚೆನ್ನಾಗಿದೆ ಅಲ್ವಾ? ನನಗೆ ತುಂಬ ಇಷ್ಟ ಆಯಿತು. ಈಗ ನನಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸಿಗೋಣ ಮುಂದಿನ ಲಾಗಲ್ಲಿ. ಧನ್ಯವಾದಗಳು.